ಮಾನ್ಯರೇ ಇವತ್ತು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲದೆ ಇಡೀ ಭಾರತ ದೇಶದಲ್ಲಿ ಹೆಸರು ಮಾಡಿರುವಂಥ ಯುವಕರ ಹೃದಯ ಸಾಮ್ರಾಟನೆಂದೇ ಇವತ್ತು ಸಮಾಜದ ವಲತಿಗಾಗಿ ಸಮಾಜದ ಸೇವೆಯನ್ನ ಮಾಡ್ತಾ ಇರುವಂಥ ಶಹಪೂರ್ ತಾಲೂಕಿನ ಮಹಲ್ ರೋಜದ ಶ್ರೀ ಪರಮ ಪೂಜ್ಯ ಮಲ್ಲಿಕಾರ್ಜುನ ಅಪ್ಪಾಜಿಯವರ ಒಂದು ಜನ್ಮದಿನದ ನಿಮಿತ್ತ ಇವತ್ತು ಹದಿನಾರನೆಯ ತಾರೀಕು ನಾಳೆ ಸೋಮವಾರ ದಿನ ಕಲಬುರಗಿ ನಗರದಲ್ಲಿ ಅವರ ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ ವಿವಿಧ ಶೈವ ಕಲ್ಯಾಣ ಮಂಟಪದಲ್ಲಿ ಮಹಾಲ್ ರೋಜದ ನಾಡಿನ ಸಿರಿ ಮಲ್ಲಿಕಾರ್ಜುನ ಅಪ್ಪಾಜಿಯವರ ಒಂದು ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ ನಾವೆಲ್ಲರೂ ಸೇರಿ ಇವತ್ತು ನಿಮ್ಮ ಮುಂದೆ ನಾವು ಈ ಒಂದು ವಿಷಯವನ್ನು ಪ್ರಚಾರ ಮಾಡಲಿಕ್ಕೆ ನಮ್ಮ ಮಲ್ಲಿಕಾರ್ಜುನ ಅಪ್ಪಾಜಿಯವರ ಭಕ್ತರಿಗೆ ಆಹ್ವಾನ ಮಾಡಲಿಕ್ಕೆ ತಮ್ಮ ಮೂಲಕ ನಾವು ಹೇಳಿಕೊಳ್ಳಕ್ಕೆ ಬಂದೇವೆ ನಮ್ಮ ಜೊತೆ ಕರ್ನಾಟಕ ರಾಜ್ಯ ಈಶಾನ್ಯ ಕರ್ನಾಟಕದ ಸಂಸ್ಥೆಯ ಮಾಜಿ ಅಧ್ಯಕ್ಷರಾಗಿರುವಂಥ ಭೀಮಣ್ಣ ಸಾಲಿ ಸಾಹೇಬರು ನಮ್ಮ ಜೊತೆಯಲ್ಲಿದ್ದಾರೆ ಇವತ್ತು ಕರ್ನಾಟಕ ರಾಜ್ಯ ನಮ್ಮ ಎಸ್ ಟಿ ಹೋರಾಟ ಸಮಿತಿಯ ಕೋಶಾಧ್ಯಕ್ಷರಾಗಿರುವಂಥ ಪಿಂಟು ಜಮಾದರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ ಇವತ್ತು ರಾಜ್ಯ ಉಪಾಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಗುಡ್ಬ ಅವರು ನಮ್ಮ ಜೊತೆಯಲ್ಲಿದ್ದಾರೆ ಇವತ್ತು ಇನ್ನೋರ್ವ ರಾಜ್ಯ ಉಪಾಧ್ಯಕ್ಷರಾಗಿರುವಂತ ರಾಮ್ಲಿಂಗ್ ನಾಟಿಕರ್ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ ನಮ್ಮ ಕಲಬುರಗಿ ಜಿಲ್ಲೆಯ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರಾಗಿರುವಂತಹ ಶಿವ ದಣಿಯವರು ನಮ್ಮ ಜೊತೆಯಲ್ಲಿದ್ದಾರೆ ಇವತ್ತು ಕಮಲಾಪುರ ತಾಲೂಕಿನ ಅಧ್ಯಕ್ಷರಾಗಿರುವಂತ ನಮ್ಮ ಅಂಬರಾಯ್ ಜವಗ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ ಅಫ್ಜಲ್ಪುರ್ ತಾಲೂಕಿನ ಹೋರಾಟ ಸಮಿತಿಯ ಅಧ್ಯಕ್ಷ ತಾಲೂಕು ಅಧ್ಯಕ್ಷರಾಗಿರುವಂತ ಸತೀಶ್ ಜಮಾದರ್ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ ನಮ್ಮ ಹೋರಾಟ ಸಮಿತಿಯ ಆ ಪದ ರಾಜ್ಯ ಪದಾಧಿಕಾರಿ ಆಗಿರುವಂಥ ವೈಜುನಾಥ್ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರುವಂಥ ಬಾಬು ವಜಾಪುರ್ ಬಾಬು ರೆಡ್ಡಿ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ ಇವತ್ತು ಆಳಂದ್ ತಾಲೂಕಿನ ಪ್ರಭಾವಿ ಮುಖಂಡರು ನಮ್ಮ ರಾಜ್ಯ ಸಮಿತಿಯ ಪದಾಧಿಕಾರಿಯಾಗಿರುವಂಥ ದೇವೇಂದ್ರ ಜಮಾದಾರ್ ಗೋಲಾ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ ಅನೇಕ ನಾವೆಲ್ಲ ಸೇರಿ ಇವತ್ತು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಗುರುಗಳಿಗೆ ಮಲ್ಲಿಕಾರ್ಜುನ ಏನು ಪರಮ ಮಲ್ಲಿಕಾರ್ಜುನ ಅಪ್ಪಾಜಿ ಇದ್ದಾರೆ ಅವರಿಗೆ ಗೌರವ ಕೊಡುವಂತ ಒಂದು ಕಾರ್ಯಕ್ರಮ ಅವರಿಗೆ ಗೌರವ ಅರ್ಥವಾಗಿ ಇವತ್ತು ಸಮಾಜ ಎಲ್ಲ ಜಾತಿ ಎಲ್ಲ ಜನರನ್ನ ವಿಶ್ವ ತಮ್ಮ ಜೊತೆಯಲ್ಲಿ ತೆಗೆದುಕೊಂಡು ಎಲ್ಲರಿಗೆ ಒಳ್ಳೆಯ ಮಾರ್ಗದರ್ಶನ ಒಳ್ಳೆಯ ಒಂದು ಆ ದಾರಿಯನ್ನ ತೋರಿಸ್ತಾ ಇರುವಂತಹ ಮಲ್ಲಿಕಾರ್ಜುನ ಅಪ್ಪಾಜಿಯವರ ಜನ್ಮ ದಿನೋತ್ಸವ ಆಚರಣೆ ನಾವೆಲ್ಲರೂ ಸೇರಿ ಕಲಬುರಗಿ ನಗರದಲ್ಲಿ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ ಅದೇ ರೀತಿ ಅವತ್ತಿನ ದಿವಸ ಇವತ್ತು ಗುರುಗಳಿಂದ ಮಲ್ಲಿಕಾರ್ಜುನ ಅಪ್ಪಾಜಿ ಅವರಿಂದ ಈ ಕಲಬುರಗಿ ನಗರದ ಲೋಕಸಭೆ ಸದಸ್ಯರಾಗಿರುವಂಥ ರಾಧಾಕೃಷ್ಣ ದೊಡ್ಡಮನಿ ಅವರಿಗೂ ಕೂಡ ವಿಶೇಷವಾದಂಥ ಒಂದು ಸನ್ಮಾನವನ್ನು ಆ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೇವೆ ರಾಯಚೂರಿನ ಸಂಸದರಾಗಿರುವಂಥ ಜಿ ಕುಮಾರ್ ನಾಯಕ್ ಅವರು ಕೂಡ ನಾವು ಅಲ್ಲಿ ಒಂದು ಸನ್ಮಾನವನ್ನು ಮಾಡ್ತಾಯಿದ್ದೇವೆ ಗುರುಗಳಿಂದ ಇವತ್ತು ಎಮ್ ಎಲ್ ಸಿಗಳಾಗಿರುವಂಥ ಜಗದೇವ್ ಗುತ್ತಿದಾರ್ ತಿಪ್ಪಣಪ್ಪ ಕಮಕನೂರ್ ನಮ್ಮ ಮಾಲಾಬಿ ನಾರಾಯಣರಾವ್ ಮತ್ತು ಅನೇಕ ಇವತ್ತು ನಮ್ಮ ಕಲಬುರಗಿ ನಗರದ ಮೇಯರ್ ಆಗಿರುವಂಥ ನಾಯ್ಕೋಡಿಯವರಿಗೆ ಕೂಡ ನಾವು ಆ ಒಂದು ಕಾರ್ಯಕ್ರಮದಲ್ಲಿ ಒಂದು ವಿಶೇಷ ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಹೀಗಾಗಿ ಈ ಕಾರ್ಯಕ್ರಮ ಇವತ್ತು ಆರು ಗಂಟೆವರೆಗೆ ಇವತ್ತು ಹನ್ನೆರಡು ಗಂಟೆಗೆ ಪ್ರಾರಂಭ ಆಗಿ ಕಾರ್ಯಕ್ರಮ ಹನ್ನೆರಡು ಗಂಟೆಗೆ ಸರಿಯಾಗಿ ಪ್ರಾರಂಭ ಆಗ್ತದೆ ಆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಕಾರ್ಯಕ್ರಮ ಮುಗಿದ ನಂತರ ಇವತ್ತು ಸಂಜೆ ನಾಲ್ಕೈದು ಗಂಟೆಯಿಂದ ಅಲ್ಲಿಂದ ಒಂದು ಗುರುಗಳಿಗೆ ಒಂದು ಬೃಹತ್ ಪ್ರಮಾಣದ ಮೆರವಣಿಗೆ ಮೂಲಕ ಇವತ್ತು ಅವರಿಗೆ ನಾವು ಇಲ್ಲಿಂದ ವೀರಶೈವ ಕಲ್ಯಾಣ ಮಂಟಪದಿಂದ ಜಗತ್ ಸರ್ಕಲ್ವರೆಗೆ ಜಗತ್ ಸರ್ಕಲ್ ಸರ್ಕಲ್ನಿಂದ ರಾಮ್ ಮಂದಿರತನ ಇವತ್ತು ತಿಮ್ಮಾಪುರ್ ಜೇವರ್ಗಿ ಕ್ರಾಸ್ ಓವರ್ ಬ್ರಿಡ್ಜ್ ಇಂದ ರಾಮ್ ಮಂದಿರವರೆಗೆ ಒಂದು ಬೃಹತ್ ಪ್ರಮಾಣದ ಮೆರವಣಿಗೆ ಕೂಡ ಮಾಡಿ ನಾ ಆ ಗುರುಗಳಿಗೆ ಸನ್ಮಾನ ಮಾಡಿ ಅವರಿಗೆ ಒಂದು ಗೌರವ ಕೊಡುವ ಕೆಲಸ ನಾವೆಲ್ಲರೂ ಮಾಡ್ತಾ ಇದರಲ್ಲಿ ನಮ್ಮ ಹಿರಿಯರು ಅನೇಕ ಜನ ಭಾಗವಹಿಸಿದ್ದಾರೆ ನಮ್ಮ ಎನ್ ಇ ಕೆ ಎಸ್ಆರ್ಸಿಯ ಮಾಜಿ ಅಧ್ಯಕ್ಷರು ಕೋಲಿ ಸಮಾಜದ ಹಿರಿಯ ಪ್ರಭಾವಿ ಮುಖಂಡರಾಗಿರುವಂತಹ ಭೀಮಾನ ಸಾಲಿಯವರು ಕೂಡ ಈ ವಿಷಯವನ್ನು ಹಂಚಿಕೊಂಡಿದ್ದಾರೆ ಹಿಂದಿನ ಈ ಶುಭ ಸಂದರ್ಭದಲ್ಲಿ ಸಗರನಾಡಿನ ಮಹಲ್ರೋಜದ ಶಕ್ತಿ ಪೀಠದ ಪರಮ ಪೂಜ್ಯರಾಗಿರ್ತಾರೆ ಮಲ್ಲಿಕಾರ್ಜುನ ಮುತ್ತ ಅವರ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ಹದಿನಾರನೇ ತಾರೀಕು ವೀರಸಭೆ ಕಳ್ಳನ ಮಂಟಪದಲ್ಲಿ ನಮ್ಮ ಸಮಾಜದ ಎಲ್ಲ ಪ್ರಮುಖ ನಾಯಕರು ಕೂಡಿಕೊಂಡು ಇವತ್ತು ಅವರ ಜನ್ಮ ದಿನೋತ್ಸವ ಆಚರಣೆ ಮಾಡತಕ್ಕಂಥದ್ದು ಭಾಳ ಪ್ರಾಮುಖ್ಯವಾಗಿರುತ್ತದೆ ಯಾಕಂದರೆ ನಾವೆಲ್ಲರೂ ಕೂಡಿ ಹೋಗಿ ಪ್ರತಿ ವರ್ಷ ಅವರ ಜನ್ಮ ಅವರ ಶಕ್ತಿ ಪೀಠದಲ್ಲಿ ಮಾಲ್ ರೋಜದಲ್ಲೇ ಮಾಡತಕ್ಕಂಥದ್ದಿತ್ತು ಆದರೆ ಅದನ್ನು ಇವತ್ತು ವಿಶೇಷವಾಗಿ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲೇ ಅವರು ಯಾವಾಗಲೂ ಎಲ್ಲ ಸಮಾಜ ವರ್ಗದವರನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಯುವ ಪೀಳಿಗೆ ತಮ್ಮದೇ ಆದಂಥ ಶಕ್ತಿಯನ್ನು ಕೊಡ್ತಕ್ಕಂಥ ಯಾರಾದರಿದ್ದಾರೆ ಮಲ್ಲಿಕಾರ್ಜುನ್ ಮುತ್ಯಾರ್ ಅಂತ ನಾವು ಹೇಳಬೇಕಾಗ್ತದೆ ಅದರ ಆದ ಕಾರಣ ಇವತ್ತು ಅವರ ಜನ್ಮದಿನೋತ್ಸವವನ್ನು ನಾವೆಲ್ಲರೂ ಗುಲ್ಬರ್ಗ ಜಿಲ್ಲೆ ಇರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರು ಎಲ್ಲ ಸಂಘಟನೆಗಳು ಎಲ್ಲರೂ ಕೂಡಿಕೊಂಡು ಇವತ್ತು ಜನ್ಮ ದಿನೋತ್ಸವವನ್ನು ವಿರಸಭೆ ಕಲ್ಯಾಣ ಮಂಟಪದ ಅದ್ದೂರಿಯಾಗಿ ಮಾಡ್ತಕ್ಕಂಥ ನಮ್ಮ ಜವಾಬ್ದಾರಿ ಅದ ಅದಕ್ಕಾಗಿ ಇದನ್ನು ಸಹ ಸಮಯಕ್ಕೆ ತಕ್ಕಂತೆ ನಮ್ಮ ಸಮಾಜದ ಮುಖಂಡರು ಕಾರ್ಯಕರ್ತರು ಎಲ್ಲರೂ ಬಂದು ಅದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ನಮ್ಮ ಸಮಾಜದ ಮುಖಂಡರಲ್ಲಿ ಬೇರೆ ಬೇರೆ ಎಲ್ಲ ಸಮಾಜದ ಮುಖಂಡರಲ್ಲಿ ಇವತ್ತನ್ನು ವಿನಯಪೂರ್ವಕವಾಗಿ ನಾವು ಹೇಳಿಕೊಳ್ಳುತ್ತೀವಿ